ಹದಿ ವಯಸ್ಸಿನ ಯುವತಿ, ಆಗ ತಾನೇ ವಿವಾಹವಾದವಳು, ಅಂದರೆ ಇನ್ನೂ ಮೈಯ ಅರಿಶಿನ ಆರದವಳು ಹನ್ನೆರಡು ಗಂಟೆಗಳ ಕಾಲ ಕುದುರೆ ಸವಾರಿ ಮಾಡಿ ಬಂದಿದ್ದಾಳೆ. ತನ್ನ ಪತಿ ಹಾಗೂ ಮಾವ ಸೇರಿ ಮಹಾರಾಜರ ಸಾವಿಗೆ ಸಂಚನ್ನ ನಡೆಸುತ್ತಿರುವುದನ್ನು, ರಾಜರ ಪ್ರಾಣ ಅಪಾಯದಲ್ಲಿರುವುದನ್ನು ತಿಳಿಸಲು ತನ್ನ ಮುಂದೆ ಬಂದು ನಿಂತಿದ್ದಾಳೆ. ಅವನ ಮನಸ್ಸು ಅಭಿಮಾನ, ಗೌರವ, ಅನುಮಾನ, ಸಂದೇಹಗಳಿಂದ ಗೊಂದಲದ ಗೂಡಾಗಿತ್ತು. ಕೂಡಲೇ ಕೊತ್ವಾಲನಿಗೆ ಕರೆ ಹೋಯಿತು. ಪರೀಕ್ಷಿಸಿ ನೋಡಲಾಗಿ ಕೋಟೆಯ ಬಾಗಿಲ ಹತ್ತಿರ ಮದ್ದು ಗುಂಡುಗಳ ಸಂಗ್ರಹ ಅಡಗಿಸಿಡಲಾಗಿತ್ತು. ಇವು ಹೋಳಿ ಹಬ್ಬದಲ್ಲಿ ಬಳಸುವಂತಹ ಮದ್ದುಗುಂಡುಗಳಾಗಿರಲಿಲ್ಲ, ಯುದ್ಧ ರಂಗದಲ್ಲಿ ಬಳಸುವಂಥವಾಗಿದ್ದವು. ಗೋದಾಬಾಯಿಯ ಈ ಒಂದು ಸನ್ನಿವೇಶ ಮತ್ತೆ ಹಾಗೆ ಮುಂದುವರಿಸ್ತೀನಿ ಒಂದೊಂದು ಇದರಲ್ಲಿ. ನಮಸ್ಕಾರ.